Sanjevani.
ಜಾರಿಯಾಗಲಿ, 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 ಜಾರಿಯಾಗಲಿ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತು ತಪ್ಪುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಹೆಸರು BR Muniraju, ರಾಜ್ಯ ಅಧ್ಯಕ್ಷರು, ಜೈ ಮಾದಿಗರ ಬೌದ್ಧಿಕ ವೇದಿಕೆ. ಇವತ್ತು ಏನು ನಾವು ಸುಮಾರು 11 ದಿನಗಳಿಂದ ನಾವಿಲ್ಲಿ ಹೋರಾಟ ಕುತ್ಕೊಂಡಿದ್ದೀವಿ ಅಂದರೆ, ಈ ಕುಲ್ಗೇಟ್ ಕಾಂಗ್ರೆಸ್ ಸರ್ಕಾರ ನಮಗೆ ಮಾತು ತಪ್ತಾ ಇದೆ. ಯಾಕಂದರೆ ಒಂದೊಂದು ಸರಿ ಒಂದೊಂದು ವಿಧಾನವಾಗಿ ನಮಗೆ ಹೇಳಿಕೆ ಕೊಡ್ತಾ ಇದೆ. ಅದರಿಂದ ನಾವೇನು ಮಾಡಿದ್ದೀವಿ ಅಂದರೆ, ಬರೋ ತಿಂಗಳು 5ನೇ ತಾರೀಕು ಚಾಮರಾಜನಗರದಿಂದ ರಥಯಾತ್ರೆ ಪ್ರಾರಂಭ ಮಾಡಿದ್ದೀವಿ. ರಥಯಾತ್ರೆ ಪ್ರಾರಂಭ ಮಾಡಿ ಯಾಕೋಸ್ಕರ ನಾವು ಮಾಡಿದ್ದೀವಿ ಅಂದರೆ, ಇವರು 2 ತಿಂಗಳು ಟೈಮ್ ತೊಗೊಂಡವ್ರೆ. 2 ತಿಂಗಳಲ್ಲಿ ನಮ್ಗೆ ಕೊಡ್ತಾರಲ್ಲ, ನಮ್ಗೆ ಗೊತ್ತಿಲ್ಲ. ಅವ್ರು ಕೊಡೋ ತನಕ ನಾವು ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ ಅಂತ ಮೊದಲೇ ಹೇಳ್ತಾ ಇದ್ದೀವಿ ನಾವು. ಇವತ್ತು ನಮ್ಮ ಏನು ಇವತ್ತು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತೇಳಿ ಈ ಗೊಂದಲಗಳಿದೆಯೋ ಏನೋ ದತ್ತಾಂಶ ಬೇರೆ ತೊಗೊತಾರಂತೆ. ಯಾವ ದತ್ತಾಂಶ ತೊಗೊತಾರೋ ನಮ್ಗೆ ಗೊತ್ತಿಲ್ಲ. ಆಲ್ರೆಡಿ ಎಲ್ಲ ದತ್ತಾಂಶಗಳು ಕರ್ನಾಟಕದಲ್ಲಿದೆ. ಈಗ ಆ ದತ್ತಾಂಶಗಳು ತಗೊಂಡು ಇನ್ನು ಯಾವ ರೀತಿ ನ್ಯಾಯ ಕೊಡೋಕ್ಕೆ ವ್ಯವಸ್ಥಿತ ಮಾಡ್ತಾರೋ ಅಂತ ನಮಗಂತೂ ಅರ್ಥ ಆಗ್ತಾಯಿಲ್ಲ. ತೊಗೊಂಡ್ಲಿ, ಅದು ತೊಗೊಂಡವ್ರಿಗೂ ನಮ್ಮ ರಥಯಾತ್ರೆ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಸುಮಾರು ನಮ್ಮ ಭೀಮಾ ಸೈನಿಕರು ಏನೋ 40 ಜನ ನಮ್ಮ ಬಸವ ಇವ್ರದ್ದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದರು. ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಇನ್ನೊಂದು ಈಗ ರಥಯಾತ್ರೆ ಪ್ರಾರಂಭ ಮಾಡಿದ್ದೀವಿ. ಆ ಒಂದು ಹೋರಾಟ ಮೂಲಕ ನಮ್ಮ ನ್ಯಾಯ ಸಿಕ್ಕೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇನ್ನು ನಮ್ಮ ಜೂನ್ 9ನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆ ಇದೆ. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತಾ ಇರ್ತದೆ. ಈಗಾಗಲೇ ಸುಮಾರು ಕಡೆ ನಮ್ಮ ದಲಿತ ಸಂಘಟನೆಗಳು, ಮಾದಿಗ ಸಂಘಟನೆಗಳು ಈ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸ್ತಾ ಇದೆ. ಇನ್ನು ನಾಳೆ ಇಲ್ಲ ನಾಡ್ದು 3ನೇ ತಾರೀಕು ಇಲ್ಲಿ ನಮ್ಮ ಮಾದಿಗ ಸಂಘಟನೆಗಳ ಒಕ್ಕೂಟಗಳ ರಾಜ್ಯಾಧ್ಯಕ್ಷಗಳು, ಪ್ರಧಾನ ಕಾರ್ಯದರ್ಶಿಗಳು ಒಂದು ಮೀಟಿಂಗ್ ಕರೀತಾ ಇದ್ವಿ. ಹೋರಾಟವನ್ನು ಯಾವುದೇ ಕಾರಣ ಕೈ ಬಿಡಬೇಡ ಅಂತೇಳಿ ಎಲ್ಲ ಹೇಳ್ತಾರೆ. ಆಮೇಲೆ ನಮಗೆ ಬಲಗೈ ಸಮುದಾಯದ, ವಲಯ ಸಮುದಾಯದ ಒಳ್ಳೆಯ ಲೀಡರ್ಗಳನ್ನು ಹೇಳ್ತಾರೆ, ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತೀವಿ, ಈ ಸರ್ಕಾರಕ್ಕೆ ನಾವು ಒಳ್ಳೆಯ ಬುದ್ಧಿ ಕಲಿಸ್ಬೇಕು. ಯಾಕಂದರೆ ನಾವು ಒಲೆಯರು ಮಾದಿಗರು ನಮ್ಗೆ ಬೇಕಾದಂಥ ನಮ್ಮ ಮೀಸಲಾತಿ ಕೊಡೋ ಗಂಟ ನಾವು ಹೋರಾಟಗಳು ಬಿಡೋದು ಬೇಡ ಅಂತೇಳಿ ನಮ್ಗೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ನಾವು ಹೋರಾಟ ಮಾಡ್ತಾಯಿದ್ವಿ. ನಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕೋ ತನಕ ನಾವು ಹೋರಾಟ ಕೈ ಬಿಡಲ್ಲ ಅಂತೇಳಿ ನಾವು sanjevani ಪತ್ರಿಕೆ ಮುಖಾಂತರ ನಾವು ಈ ಒಂದು ವರದಿನ ಪ್ರಚಾರ ಮಾಡಿ ನಮ್ಮ ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡಬೇಕು, ಸರ್ಕಾರಕ್ಕೆ ಧಿಕ್ಕಾರ ಆಗುವ ರೀತಿಯಲ್ಲಿ ವಿಚಾರನ ಪ್ರಚಾರ ಮಾಡಬೇಕಂತೇಳಿ ಮಾದಿಗ ಸಮುದಾಯಗಳ ಪರವಾಗಿ ನಾನು ಕೋರ್ಕೊಳ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.